ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಕೂಡ ಅಷ್ಟೇ ಜೋರಾಗಿ ನಡೀತಾ ಇದೆ. ಸಿಎಂ ಸ್ಥಾನದ ಆಕಾಂಕ್ಷಿಗಳು ಈಗ ಒಬ್ಬೊಬ್ಬರಾಗೆ ಔತಣಕೂಟವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಮೊನ್ನೆ ನಿಮ್ಗೆ ಗೊತ್ತಿದೆ, ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಔತಣಕೂಟವನ್ನ ಏರ್ಪಡಿಸಿದ್ರು. ಸಾಕಷ್ಟು ವಿಚಾರಗಳು ಅಲ್ಲಿ ಚರ್ಚೆಗೆ ಬಂತು. ಆದ್ರೆ ನಾಳೆ ಗೃಹ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಅಲ್ಲಿ ಸಭೆ ಕೂಡ ನಡೆಯುತ್ತೆ. ಸಿಎಂ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ದಲಿತ ಶಾಸಕರು, ಸಚಿವರು, ಮಾಜಿ ಸಚಿವರಿಗೆ ಈ ಮೂಲಕ ಆಹ್ವಾನವನ್ನ ಕೊಟ್ಟಿದ್ದಾರೆ. ಇದು ಕೇವಲ ಡಿನ್ನರ್ ಮೀಟಿಂಗ್ ಮಾತ್ರ ನಡೆಯುತ್ತಾ, ಅದರ ಒಳಗೆ ಯಾವೆಲ್ಲ ರೀತಿಯ ಚರ್ಚೆಗಳು ನಡೆಯುತ್ತೆ ಅನ್ನುವಂತಹ ಕುತೂಹಲ ಅಂತೂ ಎಲ್ರಿಗೂ ಇದೆ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ ಹೋಮ್ ಮಿನಿಸ್ಟರ್ ಅನ್ನುವ ಪ್ರಶ್ನೆ ಕೂಡ ಇದೆ. ನಾಳೆಯ ಡಿನ್ನರ್ ಮೀಟಿಂಗ್ ಬಗ್ಗೆ ಈಗಾಗಲೇ ಪರಮೇಶ್ವರ್ ಅವರು ಪ್ರತಿಕ್ರಿಯಿಸಿದ್ದಾರೆ. ಮುಂದೆ ಎಸ್ ಸಿ ಎಸ್ ಟಿ ಸಮಾವೇಶ ಮಾಡೋದಿದೆ, ಅಧಿಕಾರ ಬಂದ ಮೇಲೆ ಧನ್ಯವಾದ ಹೇಳಬೇಕಾಗಿತ್ತು, ಹಾಗಾಗಿ ಅದಕ್ಕೆ ಸಮಯ ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಎಸ್ ಸಿ ಎಸ್ ಟಿ ಶಾಸಕರು, ಮುಖಂಡರನ್ನ ಎಲ್ಲರನ್ನ ಕರೆದಿದ್ದೇವೆ, ಇದು ಪೂರ್ವ ಸಭೆ ಅಂತ ಹೇಳಿದ್ದಾರೆ. ಮುಂದೆ ಚುನಾವಣೆ ಇದೆ, ಕಾಂಗ್ರೆಸ್ಗೆ ಬೆಂಬಲ ಬೇಕೇ ಬೇಕಲ್ವಾ ಅಂತಾನು ಮಾರ್ಮಿಕವಾಗಿ ನುಡಿದಿದ್ದಾರೆ.
ನಾಳೆ ಪಾರ್ಟಿ ಇಲ್ಲ, ಡಿನ್ನರು ಡಿನ್ನರ್ ಪಾರ್ಟಿ ಇಲ್ಲ. ನಾವು ಮುಂದಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೇವೆ. ನಾವು ನಾಳೆ ಎಲ್ಲ ಎಮ್ ಎಲ್ ಎಗಳನ್ನ, ಎಸ್ ಸಿ ಎಸ್ ಟಿ ಸಮುದಾಯದ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪ್ರದೇಶ್ Congress, it's going to be a party function. Party ಇದರ ಇದರಲ್ಲೇ ತೊಗೊಂಡು ಮಾಡ್ತೀವಿ. ಆಮೇಲೆ ಬೇರೆ ಬೇರೆಯವರು ಬರ್ತಾರೆ, ಪಾರ್ಟಿ ಜೊತೆಗೆ ಬೇರೆಯವರು ಬರೋದಕ್ಕೆ ಸಾಧ್ಯತೆ ಇದೆ. ಅದು ನಾಳೆ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ.
ಸೊ ಇದರಲ್ಲಿ ಪೂರ್ವಭಾವಿ ಸಭೆ, ಯಾಕಂದ್ರೆ ಎಲೆಕ್ಷನ್ ಬರ್ತಾ ಬರ್ತಾನೆ ಇದೆಯಲ್ಲ, ಹಾಗಾಗಿ ನಾವು ಈಗಾಗಲೇ ಎಲ್ಲರೂ ಕೂಡ ಪಾರ್ಟಿಗೆ ಬೇಕಲ್ವಾ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಅದರ ಹಿಂದಿರುವಂತಹ ಉದ್ದೇಶ, ಲೆಕ್ಕಾಚಾರಗಳು ಕೂಡ ಎಲ್ರಿಗೂ ಕೂಡ ಗೊತ್ತಿದೆ, ಏನಾಗ್ತಾ ಇದೆ ಈಗಾಗಲೇ ರಾಜ್ಯದಲ್ಲಿ ಅನ್ನುವಂಥದ್ದು. ಮತ್ತು ಈಗಾಗಲೇ ನಾವು ಮೊನ್ನೆ ಗಮನಿಸಿದ್ವಿ, ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಸಿಎಂ ಆದಿಯಾಗಿ ಅನೇಕರು ಕೂಡ ಅದರಲ್ಲಿ ಸೇರಿರೋದನ್ನ ಗಮನಿಸ್ತಾ ಇದೀವಿ. ಡಿ ಕೆ ಶಿವಕುಮಾರ್ ಅವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ, ಅವರು ವಿದೇಶದಲ್ಲಿ ಪ್ರವಾಸ ಹೋದಂತಹ ಸಂದರ್ಭದಲ್ಲಿ ಇದೀಗ ಪರಮೇಶ್ವರ್ ಅವರ ಸರದಿ. ಸೊ ಇದರಲ್ಲಿ ತಾನು ಕೂಡ ಇದರಲ್ಲಿ ಪ್ರಬಲ ಆಕಾಂಕ್ಷಿ ಅನ್ನೋದನ್ನ ಹೈಕಮಾಂಡ್ಗೆ ಹೇಳುವಂತಹ ಪ್ರಯತ್ನ ಈ ಮೂಲಕ ಆಗ್ತಾ ಇದೆಯಾ?
ನವಿತಾ, ಈ ಹಿಂದೆ ಯಾರೆಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷರುಗಳಾಗಿದ್ದರು ಅವ್ರಿಗೆಲ್ಲ ಒಂದಷ್ಟು ಪೂರಕವಾದಂಥ ವಾತಾವರಣ ಇತ್ತು. ಆದರೆ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷಗಾದಿಗೆ ಏರಿದಂಥ ಸಂದರ್ಭದಲ್ಲಿ ಯಾವೆಲ್ಲ ಆಯಾಮ, ವಾತಾವರಣ ಮತ್ತು ಒತ್ತಡಗಳು, ಅನಿವಾರ್ಯತೆಗಳಿತ್ತು ಪಕ್ಷಕ್ಕೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ಓಪನ್ ಸೀಕ್ರೆಟ್. ಅವರು ಜೈಲಿಗೆ ಹೋಗಿ ಬಂದರು, ಅಕ್ರಮ ಸಂಪಾದನೆ ವಿಚಾರದಲ್ಲಿ ಆರೋಪ, ಆ ವಿಚಾರದಲ್ಲಿ ಹೋಗಿ ಬಂದರು ಮತ್ತು ಆ ವಿಚಾರದಲ್ಲಿ ಪಕ್ಷನಿಷ್ಠೆ, ಸ್ವಾಮಿನಿಷ್ಠೆ ಎಲ್ಲವೂ ಕೂಡ ಪಣ ಕೊಟ್ಟು ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿ ಹೊರಬಂದ ಮೇಲೆ ಅಧ್ಯಕ್ಷ ಗಾದಿಗೆ ಏರಿದ್ದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಯಾರು ಕೂಡ ಅನ್ಡಿಸ್ಪ್ಯೂಟೆಡ್ಲಿ ಅವರ ಪಕ್ಷನಿಷ್ಠೆಯನ್ನು ಯಾರು ಕೂಡ ಕ್ವಶನ್ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಆದರೆ ಅದಾದ ಮೇಲೆ ಆದಂಥ ಬೆಳವಣಿಗೆಗಳೇನಿದೆ, ಕಂಟಿನ್ಯೂಸ್ ಆಗಿ ಅಂಟಿಲ್ ಅನ್ಲೆಸ್ ಅಸೆಂಬ್ಲಿ ಎಲೆಕ್ಷನ್ ಬರೋವರೆಗೂ ಕೂಡ, ಲೋಕಸಭಾ ಎಲೆಕ್ಷನಲ್ಲಿ ತಮ್ಮನ ಹಿನ್ನಡೆ ಆಗುವವರೆಗೂ ಕೂಡ ಯಾವೆಲ್ಲ ರೀತಿಯ ಪೊಲಿಟಿಕಲ್ ಮಾರ್ಕೆಟಿಂಗನ್ನು ಮಾಡಿದ್ರು, ಇಡೀ ಪಕ್ಷ ನಿಂತಿರುವಂಥದ್ದು ನನ್ನ ಸಂಘಟನೆಯ ಮೇಲೆ, ನನ್ನ ಕ್ಯಾಸ್ಟ್ ಮತ್ತು ಒಂದು ಕ್ಯಾಶ್ ಮತ್ತು ಕೆಪಾಸಿಟಿಯ ಮೇಲೆ ಅನ್ನುವಂಥದ್ದನ್ನು ಪದೇ ಪದೇ ರಿಮೈಂಡ್ ಮಾಡುವಂಥ ಒಂದು ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಮಾಡ್ತಾ ಬಂದರು. ಇತ್ತೀಚಿನ ಉಪಚುನಾವಣೆಯಲ್ಲೂ ಕೂಡ ಗೆಲುವಿಗೆ ಹಲವಾರು ಏನು ಅಪ್ಪಂದರು ಅನ್ನೋ ರೀತಿ ಹಲವಾರು ಆಯಾಮಗಳಿದ್ದರೂ ಕೂಡ ತನ್ನ ಅಧ್ಯಕ್ಷಗಿರಿ ಅನ್ನುವಂಥದ್ದನ್ನು ಪದೇ ಪದೇ ಹೇಳ್ತಾ ಹೋದರು. ಮತ್ತು ಈ ಗಾಂಧಿ ಭಾರತ ಕಾರ್ಯಕ್ರಮದಲ್ಲೂ ಕೂಡ ಏನೆಲ್ಲ ಹಂಗಾಮ ಆಯಿತು ಅನ್ನುವಂಥದ್ದನ್ನು ನೋಡಿದ್ವಿ. ಸೊ ಈ ಹಿನ್ನೆಲೆಯಲ್ಲಿ ಇವರು ಅಕಸ್ಮಾತ್ ಬಂದಂಥ ಸಂದರ್ಭದಲ್ಲಿ ಈಗ ಏನು ಒಳ ಮನೆಯಲ್ಲಿ ಚರ್ಚೆಗಳಾಗ್ತಾ ಇದೆ, ಅಧಿಕಾರದ ಹಂಚಿಕೆಯ ಗುಸುಗುಸು, ಅದೇ ನಿಜವಾಗಿ ಹೋದರೆ ನಾಳೆ ಇವರು ಬಂದಂಥ ಸಂದರ್ಭದಲ್ಲಿ ಈಗ ನೋಡಿ, ಸಿ ಟಿ ರವಿ ಪ್ರಕರಣವನ್ನು ಹ್ಯಾಂಡಲ್ ಮಾಡಿದ ರೀತಿಯಲ್ಲಿ ಪರಮೇಶ್ವರ್ ಅವರಿಗೆ ಅತಿ ದೊಡ್ಡ ಮುಜುಗರ, ಸರ್ಕಾರಕ್ಕೆ ಮುಖಭಂಗ ಇದೆ, ಮುಜುಗರ ಇದೆ. ಸಿದ್ದರಾಮಯ್ಯ ಅವರೇನೋ ಮುಖ್ಯಮಂತ್ರಿ ಆಗಿದ್ರೆ ಅವ್ರಿಗೆ ಎರಡನೇ ಸಲ ಮುಖ್ಯಮಂತ್ರಿ ಗಾದಿಯನ್ನು ಕೊಟ್ಟಾಗಿದೆ, ಪಕ್ಷ ಎಲ್ಲವನ್ನು ಕೊಟ್ಟಾಗಿದ್ದು, ಇನ್ನೇನು ಇಲ್ಲ ಅಂತಿದ್ರು ಕೂಡ ಅವರೇ ಅಷ್ಟು ಫೈಟ್ ಮಾಡ್ತಾ ಇರಬೇಕಾದ್ರೆ ಇನ್ನೂ ಏನೆಲ್ಲ ಆಕಾಂಕ್ಷೆಗಳನ್ನು, ಮಹತ್ವಾಕಾಂಕ್ಷೆಗಳನ್ನು ಇಟ್ಕೊಂಡಿರುವಂಥ ಎರಡನೇ ಹಂತದ ಡಿ ಕೆ ಶಿವಕುಮಾರ್ಗೆ ಸರಿಸಮನಾಗಿ ಇನ್ ಟರ್ಮ್ಸ್ ಆಫ್ ಸರ್ವಿಸ್ ಮತ್ತು ಎಲಿಜಿಬಿಲಿಟಿ ಸೀನಿಯಾರಿಟಿನಲ್ಲಿ ಅಥವಾ ಅದಕ್ಕಿಂತಲೂ ಹಿರಿತನದ ಆಧಾರದಲ್ಲಿರುವಂಥ ಹಿರಿಯ ಸಚಿವರುಗಳ ಕಥೆ ಏನು ಅನ್ನುವಂಥ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಇವರು ನಾಳೆ ಅಕಸ್ಮಾತು ಒಂದು ವೇಳೆ ಒಳಮನೆಯಲ್ಲಾಗಿರುವಂಥ ಚರ್ಚೆಗಳ ಅನುಗುಣವಾಗಿಯೇ ಅಧಿಕಾರ ಹಂಚಿಕೆ ಆದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಎಲ್ಲರನ್ನೂ ಕೂಡ ಬುಲ್ಡೋಸ್ ಮಾಡ್ತಾರೆ. ಈ ಒಂದು ಆಟಿಟ್ಯೂಡ್ ಇರುವಂಥ ವ್ಯಕ್ತಿ ಮುನ್ನೆಲೆಗೆ ಬರಬಾರ್ದು. ಈಗಾಗಲೇ ಒಂದು ಪಕ್ಷ, ಒಂದು ಹುದ್ದೆ ಮತ್ತು ಒಬ್ಬ ವ್ಯಕ್ತಿ ಅನ್ನುವಂಥ ಒಂದು ನಿಯಮಾನುಸಾರ ನೋಡೋದಾದರೆ ಇವ್ರಿಗೆ ಎರಡೆರಡು ಇರಬಾರ್ದು. ಅತ್ಯಂತ ಪ್ರಬಲ ಖಾತೆಗಳಿದ್ದಾವೆ, ಬ್ಯಾಂಗ್ಳೂರು ಮತ್ತು ನೀರಾವರಿ ಜಲಸಂಪನ್ಮೂಲ ಖಾತೆಗಳು, ಜೊತೆಗೆ ಪಕ್ಷದ ಅಧ್ಯಕ್ಷಗಿರಿ, ಎಲ್ಲ ಒಂದು ಸಂಘಟನೆಗಳು ಅಥವಾ ನಾಯಕತ್ವದ ಆಧಾರದಲ್ಲಿ ನಡೆಯುವಂಥ ಸಮಾವೇಶಗಳನ್ನು ಕೂಡ ಇವರು ಕನ್ವರ್ಟ್ ಮಾಡಿ ಪಕ್ಷಕ್ಕೆ ತಂದು ಕೊಡ್ತಾರೆ. ಅದೇ ತಮ್ಮ ಪಕ್ಷದ ಚಟುವಟಿಕೆಗಳನ್ನು ವ್ಯಕ್ತಿಗತವಾಗಿ ವರ್ಚಸ್ಸಿನ ಮೇಲೆ ನಡೆಸ್ತೀನಿ ಅಂತ ಹೋಗ್ತಾರೆ. ಇಷ್ಟೆಲ್ಲ ವೈರುಧ್ಯಗಳಿರೋದ್ರಿಂದ ಇವರನ್ನು ಮುನ್ನೆಲೆಗೆ ಬಿಡಬಾರ್ದು ಅನ್ನೋವಂಥ ಒಂದು ದೊಡ್ಡ ಕೂಗು ಮೊದಲಿಂದ ಇದೆ. ಸೊ ಮೊನ್ನೆ ಆಗಿರುವಂಥ ಸಭೆಯಲ್ಲೂ ಕೂಡ ಅದೇ ಆಗಿರುವಂಥದ್ದು ಬಹುತೇಕ ಚರ್ಚೆ. ಈಗ ಮುಂದೆ ಬರುವಂಥ ಸಭೆ ಸಮಾವೇಶಗಳ ಅಜೆಂಡಾ ಕೂಡ ಅದೇ, ಮೊನ್ನೆ ಆದಂಥ ಕನಕ ಜಯಂತಿ ಕಾರ್ಯಕ್ರಮದ ಮೆಸೇಜ್ ಕೂಡ ಅದೇ. ಈಗ S T S T S S C S T ಸಮಾವೇಶವನ್ನು ಮಾಡಬೇಕು, ಅದಕ್ಕೋಸ್ಕರ ನಾವು ಸಿದ್ಧತೆಗೋಸ್ಕರ ಸೇರ್ತಾ ಇದ್ದೀವಿ ಅಂತ ಪರಮೇಶ್ವರ್ ಹೇಳ್ತಾರೆ. ಈಗ ಸಮಾವೇಶಗಳನ್ನು ಮಾಡುವಂಥದ್ದು ಯಾರು? ಸಾಮಾನ್ಯವಾಗಿ ಆಡಳಿತಾರೂಢ ಪಕ್ಷದ ವಿರುದ್ಧ ಜನಸಂಘಟನೆ ಅಥವಾ ಪಕ್ಷ ಸಂಘಟನೆ ಅನ್ನೋ ಕಾರಣಕ್ಕೆ ಪ್ರತಿಪಕ್ಷಗಳು ಮಾಡ್ತವೆ ರ್ಯಾಲಿಗಳು, ಸಮಾವೇಶಗಳು ಇಂಥದ್ದೆಲ್ಲವನ್ನು ಕೂಡ. ಆದರೆ ಇಲ್ಲಿ ವೈರುಧ್ಯ ನೋಡಿ ಹೇಗಿದೆ. ಆಡಳಿತ ಪಕ್ಷವೇ ಪದೇ ಪದೇ ವಿಭಾಗವಾರು ಒಂದೊಂದು ಜಿಲ್ಲೆ ಅಥವಾ ಒಂದೊಂದು ಭಾಗ, ಕರ್ನಾಟಕದ ಒಂದೊಂದು ಭಾಗ ಅಂತ ಕೇಂದ್ರೀಕರಣಗೊಂಡು ಕೇಂದ್ರೀಕೃತವಾಗಿ ಇಟ್ಕೊಂಡು ಮತ್ತು ಜಾತಿಯನ್ನು ಕೇಂದ್ರೀಕೃತವಾಗಿ ಇಟ್ಕೊಂಡು ಯಾಕೆ they are rallying behind ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಎಗೇನ್ ಸಿದ್ದರಾಮಯ್ಯ ಅವರನ್ನು ಕಂಟಿನ್ಯೂ ಮಾಡುವಂಥದ್ದು, ಅಕಸ್ಮಾತ್ ಕಂಟಿನ್ಯೂ ಆಗಲಿಕ್ಕಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಬಂದರೆ ಅಂಥ ಒಂದು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಇವರ ಬಣದ ನಾಯಕರೇ ಅಲ್ಲಿ ಮುನ್ನೆಲೆಗೆ ಬರಬೇಕು. ಮತ್ತು ಡಿ ಕೆ ಶಿವಕುಮಾರ್ ಅವರು ಏನೆಲ್ಲ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಎಕ್ಸ್ಪ್ಯಾನ್ಷನ್ ಲೆವೆಲಲ್ಲಿ ಹೋಗ್ತಾ ಇದ್ದಾರಲ್ಲ, ಈಗ ಸಡನ್ ಆಗಿ ಅಲ್ಲಿಂದ ಫಾರಿನ್ ಅನ್ನೊಂದು ಡೆಲ್ಲಿಯಲ್ಲಿ ಪ್ರೆಸ್ ಮೀಟಲ್ಲಿ ಕೂರ್ತಾರೆ. ಅಫ್ಕೋರ್ಸ್ ಪಕ್ಷದ ಅಧ್ಯಕ್ಷಗಿರಿ ಆ ಕಾರಣಕ್ಕೆ ಇಲ್ಲಿ ಎಲ್ಲವನ್ನು ನಾನು ಸೈನ್ ಹಾಕಿದೆ ಮತ್ತು ಸಿದ್ದರಾಮಯ್ಯ ಅವರು ಸೈನ್ ಹಾಕಿದ್ದು ನೆಕ್ಸ್ಟ್ ಡೇನೆ ಬಂದು ಅನೌನ್ಸ್ ಮಾಡಿದ ಅನೌನ್ಸ್ ಮಾಡಿದ ರೀತಿ ಇಂಪ್ಲಿಮೆಂಟ್ ಮಾಡಿದ್ವಿ ಅಂತೆಲ್ಲ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಅಂತ ಒಬ್ಬ ವರ್ಚಸ್ವಿ ನಾಯಕ, ಪಕ್ಷದ ಶಾಸಕರು ಮತ್ತು ಸಚಿವರುಗಳನ್ನು ಹಿಡಿತದಲ್ಲಿ ಇಟ್ಕೊಂಡು ಸಮಾಧಾನ ಮಾಡಿಕೊಂಡು ಅವರ ಅನುದಾನದ ಕೊರತೆ ಆಗ್ರಹಗಳನ್ನೆಲ್ಲ ಒಂದು ಒತ್ತಡದಲ್ಲಿ ಇಟ್ಟರೂ ಕೂಡ ಎಲ್ಲವನ್ನು ಇಂಪ್ಲಿಮೆಂಟ್ ಮಾಡೋಣ ಅಂತ ಮಾಡ್ಕೊಂಡು ಹೋಗ್ತಿರೋದಕ್ಕೆ ನಡೀತಾ ಇದೆ. ಅಥವಾ ಅವರ ಒಂದು ಹಣಕಾಸಿನ ಲೆಕ್ಕಾಚಾರದಲ್ಲಿ ಅನುಭವದಲ್ಲಿ ಇದೆಲ್ಲ ಆಗ್ತಾ ಇದೆ. ಸೊ ಸಿದ್ದರಾಮಯ್ಯ ಅವರ ನಾಯಕತ್ವ ಇಲ್ಲದೆ ಡಿ ಕೆ ಶಿವಕುಮಾರ್ ಮಾಡಿಬಿಡ್ತಿದ್ರ? ಸರ್ಕಾರದ ಶಾಸಕರ ಅಥವಾ ಪಕ್ಷದ ಶಾಸಕರ ಸಚಿವರುಗಳ ಬೆಂಬಲ ಇಲ್ಲದೆ ಇದೆಲ್ಲ ಇಂಪ್ಲಿಮೆಂಟ್ ಆಗ್ಬಿಡ್ತಿತ್ತ? ಇಷ್ಟೊಂದು ಮಟ್ಟದ ಕ್ರೆಡಿಟ್ ತಗೊಳ್ಳುವಂಥ ಪರಿಸ್ಥಿತಿಯನ್ನು, ಇಷ್ಟೊಂದು ವೈಬ್ರೆನ್ಸ್ ಪೊಲಿಟಿಕಲ್ ಮಾರ್ಕೆಟಿಂಗ್ ಯಾಕೆ ಅನ್ನುವಂಥ ಪ್ರಶ್ನೆ ಪದೇ ಪದೇ ಬರ್ತಾ ಇದೆ. ಅದಕ್ಕೆ ಕೌಂಟ್ರ್ ಕೊಡುವಂಥ ರೀತಿಯಲ್ಲಿ ಜಾತಿ ಅಂತ ಬಂದರೆ ಪಕ್ಷದ ಕೋರ್ ವೋಟ್ ಬ್ಯಾಂಕ್ ಇರುವಂಥದ್ದು ಅಹಿಂದ. ಆ ಅಹಿಂದ ನಾಯಕರುಗಳಿಗೆ ಮನ್ನಣೆ ಸಿಗಬೇಕು, ಮುನ್ನೆಲೆಗೆ ಬರಬೇಕು. ಇಷ್ಟು ದಿವಸ ಬರೀ ವೋಟ್ ಹಾಕಿಸ್ಕೊಂಡಿದ್ದಾಯಿತು, ಮತ್ತಾರಿಗೋ ಚಾಕ್ರಿ ಮಾಡಿದ್ದಾಯಿತು, ಅಥವಾ ಕರ್ನಾಟಕ ರಾಜಕಾರಣದಲ್ಲಿ ಏನು ಒಂದು ಇತಿಹಾಸ ಇದೆ, ಲಿಂಗಾಯತ ಅಥವಾ ಒಕ್ಕಲಿಗ ಅನ್ನುವಂಥ ಒಂದು ಆ ಪೊಲಿಟಿಕಲ್ ಮಿತ್ತನ್ನು ಈಗಲಾದರೂ ನಾವು ಬ್ರೇಕ್ ಮಾಡಬೇಕು. ಅದಕ್ಕೆ ಬ್ರೇಕ್ ಮಾಡಲಿಕ್ಕೆ ಅನುಕೂಲಕರವಾದ ವಾತಾವರಣ ಕೂಡ ಇದೆ. ಸೊ ಆ ಎಂಟೈರ್ ಕರ್ನಾಟಕದಲ್ಲಿ ದಲಿತ ವೋಟರ್ಸ್ ಇಲ್ಲದೆ ಇರುವಂಥ ಜನ ಇಲ್ಲ, ವಾಲ್ಮೀಕಿ ವೋಟರ್ಸ್ ಇರುವ ಇಲ್ಲದೆ ಇರುವಂಥ ಒಂದು ಕ್ಷೇತ್ರಗಳಿಲ್ಲ, ಮುಸ್ಲಿಂ ವೋಟ್ ಬ್ಯಾಂಕ್ ಇಲ್ಲದೆ ಇರುವಂಥ ಪ್ಯಾನ್ ಕರ್ನಾಟಕ ಇರುವಂಥ ಮುಸ್ಲಿಂ ವೋಟ್ ಬ್ಯಾಂಕ್, ಇದೆಲ್ಲವೂ ಕೂಡ ಈ ನಾಯಕರುಗಳ ನಡುವೆ ಇರುವಂಥದ್ದೇ ಹೊರತು ಇನ್ಯಾರೋ ಮಾರ್ಕೆಟಿಂಗ್ ಮಾಡ್ಕೊತಿರೋ ಅಂತ ನಾಯಕರುಗಳ ನಡುವೆ ಅಲ್ಲ ಅನ್ನೋಂಥ ಮೆಸೇಜನ್ನು ಕೊಡಲಿಕ್ಕೆ ಪದೇ ಪದೇ ಇಂತಹ ಸಮಾವೇಶ ಸಭೆಗಳನ್ನು ಬಳಸ್ಕೊಡ್ತಾ ಇದ್ದಾರೆ.
ಓಕೆ
ಮುಂದೆನೂ ಕೂಡ ಇದು ಕಂಟಿನ್ಯೂ ಆಗುತ್ತೆ ನವಿತಾ.
ಎಸ್ ಪಟೇಲ್ರೆ, ಈಗ ಒಂದ್ ಕಡೆ ದಲಿತ ಸಿಎಂ ವಿಚಾರ ಬಹಳ ಜೋರಾಗಿ ಕೇಳಿ ಬರ್ತಾ ಇತ್ತು ಈ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ನ ವಿಚಾರದಲ್ಲಿ ಅಂತ ಹೇಳಿ. ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ ನಾನು ಹಿರಿಯರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ನಾನು ಅಲಂಕರಿಸಿದ್ದೆ ಅನ್ನೋದರ ಜೊತೆ ಜೊತೆಗೇನೆ ಕೆಲವು ವಿಚಾರದಲ್ಲಿ ಕೈ ತಪ್ಪಿತು ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ಅಂತ. ಇಂತಹ ಸಂದರ್ಭದಲ್ಲಿ ಇವೆಲ್ಲವನ್ನ ಇಟ್ಟುಕೊಂಡು ಜೊತೆಗೆ ಸಿದ್ದರಾಮಯ್ಯ ಅವರ ಆಪ್ತರೇ ಒಂದು ವೇಳೆ ಇಂತಹ ಪರಿಸ್ಥಿತಿ ಬಂದ್ರೆ ಅವರೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆಗ್ತಾ ಇರುವಂತಹ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ಯಾವ ರೀತಿಯಲ್ಲಿ ತೆಗೆದುಕೊಳ್ಳಬಹುದು?
ನವಿತಾ, ಪ್ರಮುಖವಾಗಿ ಪರಮೇಶ್ವರ್ ಅವರು ಸೋನಿಯಾ ಗಾಂಧಿ ಅವರಿಗೆ ಅತ್ಯಾಪ್ತರು ಕೂಡ ಹೌದು. ಅನೇಕ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಏನಾದರೂ ಕ್ರೈಸಿಸ್ ಆದರೆ, ಕಾಂಗ್ರೆಸ್ನಲ್ಲಿ ಕ್ರೈಸಿಸ್ ಆದರೆ, ಸರ್ಕಾರದ ನಡುವೆ ಕ್ರೈಸಿಸ್ ಆದರೆ ಖುದ್ದು ಸೋನಿಯಾ ಗಾಂಧಿ ಅವ್ರನ್ನ ಕರೆಸ್ಕೊಂಡು ಮಾಹಿತಿಯನ್ನು ತೆಗೆದುಕೊಳ್ತಾರೆ ಒಂದು ಭಾಗ. ಮತ್ತೊಂದು ಕಡೆ ಪರಮೇಶ್ವರ್ ಅವ್ರನ್ನ ಸೊಫಿಸ್ಟಿಕೇಟೆಡ್ ಪೊಲಿಟಿಷಿಯನ್ ಅಂತ ಹೇಳ್ತಾರೆ. ಅವರು ಅವರು ಅವರ ತಂದೆ ಡಾಕ್ಟರ್ ಅಂಬೇಡ್ಕರ್ ಜೊತೆ ಒಡನಾಟ ಇತ್ತು ಇದ್ದಿದ್ದು, ಇವರು ವಿದೇಶದಲ್ಲಿ ಓದಂಥವ್ರು. ಇಂಥ ಪರಮೇಶ್ವರ್ ಕೂಡ ಇವತ್ತು ದೇವಸ್ಥಾನಕ್ಕೆ ನಮ್ಮನ್ನು ಒಳಗಡೆ ಬಿಡಲಿಲ್ಲ ಅಂತ ಹೇಳ್ತಾರೆ. ಅವರು ಸಮಯ ಸಂದರ್ಭ ತಮ್ಮ ಅನುಕೂಲ ಬಂದಂಥ ಸಂದರ್ಭದಲ್ಲೆಲ್ಲ ದಲಿತರನ್ನ ನೆನೆಸ್ಕೊತಾರೆ. ನೀವು ಅವರ ಮನೆಯಲ್ಲಿ ಗಮನಿಸಿ, ಇವತ್ತು ಸಾಮಾನ್ಯ ಒಬ್ಬ ದಲಿತ ಅವರ ಮನೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಗನ್ಮ್ಯಾನ್ಗಳು, ಅವರ ವಾಚ್ಮ್ಯಾನ್ಗಳು, ಅವರ ಆಳುಕಾಳುಗಳ ತಡೀತಾರೆ. ಅಲ್ಲೂ ಕೂಡ ಪರಮೇಶ್ವರ್ ಯಾವ ಥರ ಅಂದರೆ ಅವ್ರ ಅಪಾಯಿಂಟ್ಮೆಂಟ್ ತಗೊಳ್ಳೋದು ಕೂಡ ತುಂಬ ಕಷ್ಟ. ಅವರು ಗೃಹ ಸಚಿವರು ಇರ್ಬೋದು, ಸೂಕ್ಷ್ಮ ಸಂವೇದನೆ ಇಲ್ಲದ ರಾಜಕಾರಣಿ ಅಂತ ಹೇಳ್ತಾರೆ. ಆತ ಮಾಸ್ ಲೀಡ್ರು ಕೂಡ ಆಗ್ಲಿಕ್ಕಾಗಲಿಲ್ಲ, ಅವ್ರಿಗೆ ಅವಕಾಶಗಳಿತ್ತು. ಎಸ್ ಎಂ ಕೃಷ್ಣ ಕಾಲದಲ್ಲಿ ಅವರು ಶಿಕ್ಷಣ ಸಚಿವರಾದರು, ನಂತರ ಎಂಟು ವರ್ಷ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆದರೂ ಕೂಡ ಒಬ್ಬ ದಲಿತ ಮಾಸ್ ಲೀಡರ್ ಆಗ್ಲಿಕ್ಕೆ ಕೂಡ ಅವ್ರಿಗೆ ಆಗಲಿಲ್ಲ ಅಂತ ಹೇಳಿದ್ರೆ ಅವರು ಯಾವ ರೀತಿ ಒಂದು ಸಾಮಾನ್ಯ ಜನರನ್ನು ಯಾವ ರೀತಿ ನೋಡ್ತಾರೆ, ದಲಿತ ದಲಿತ ಸಮುದಾಯದ ಸಮ ಸಮಾಜ ಸಮ ಸಮುದಾಯದನ್ನು ಯಾವ ರೀತಿ ನೋಡ್ತಾರೆ ಅನ್ನೋ ಒಂದು ಕೂಡ ಚರ್ಚೆ ಆಗ್ತಿರ್ತಕ್ಕಂಥದ್ದು.
ಅಧ್ಯಕ್ಷ
ಕಾಂಗ್ರೆಸ್ನೊಳಗಡೆ ಕೂಡ ದಲಿತ ನಾಯಕರು ಮತ್ತು ಅನೇಕ ದಲಿತ ಸಚಿವರುಗಳು, ಶಾಸಕರು ಹೇಳೋದು ದಲಿತರೊಳಗಿನ ಬಲಿತ ನಾಯಕ ಪರಮೇಶ್ವರ್ ಅಂತ ಕೂಡ ಅವ್ರಿಗೆ ಹೇಳ್ತಿರ್ತಕ್ಕಂಥದ್ದು. ಮತ್ತು ಇನ್ನೂ ಪರಮೇಶ್ವರ್ ಹೇಳ್ತಾರೆ, ಅವರು ನೀವು ಅದೇ ತುಮಕೂರು ತಗೊಳ್ಳಿ, ಕೊರಟಗೆರೆ ತಗೊಳ್ಳಿ, ಮತ್ತೊಬ್ಬ ಎರಡನೇ ಹಂತದ ದಲಿತ ನಾಯಕ ಕೂಡ ಬೆಳಿಲಿಲ್ಲ. ಮತ್ತೊಬ್ಬ ಎರಡನೇ ದಲಿತ ನಾಯಕನನ್ನು ಇವ್ರು ಯಾರು ಕೂಡ ಈ ಮಹಾದೇವಪ್ಪ, ಪರಮೇಶ್ವರ್ ಯಾರೂ ಕೂಡ ಬೆಳೆಸಲಿಲ್ಲ. ಎಲ್ಲರನ್ನೂ ಕೂಡ ಬಳಸ್ಕೊಂಡ್ರು, ತಮ್ಮ ತಮ್ಮ ಅಧಿಕಾರದ ಆಕಾಂಕ್ಷೆಗಾಗಿ, ಆಸೆಗಾಗಿ ತಾವು ಬೆಳೀಲಿಕ್ಕೆ ಎಲ್ಲರನ್ನೂ ಕೂಡ ಬಳಸ್ಕೊಂಡ್ರು. ಹಾಗಾಗಿ ದ ಪರಮೇಶ್ವರನ ದಲಿತರೊಳಗಿನ ಬಲಿತ ನಾಯಕ ಅಂತ ಒಂದು ಕರೀತಾರೆ. ಮತ್ತೊಂದು ಕಡೆ ಪರಮೇಶ್ವರ್ಗೆ ಇನ್ನೂ ಒಂದಿದೆ, ನೀವು ಯಾರಾಗ ಪರಮೇಶ್ವರ್ಗೆ ನಾಯಿಯ ಮರಿ ಹಾಲು ನಾಯಿಯ ಮರಿಗಳಿಗಲ್ಲದೆ ಮತ್ತಾರಿಗೆ ಸಲ್ಲುವುದಯ್ಯ ಅಂತ ಅವರು ಅವ್ರ ಕುಟುಂಬ ಅವರು ಮಾತ್ರ ನೋಡ್ಕೊಳ್ತಾರೆ, ಮತ್ತೊಬ್ಬ ದಲಿತರ ಏಳಿಗೆಗೆ ಯಾವತ್ತೂ ಸಹಿಸ ಮಾಡಲಿಲ್ಲ ಅನ್ನೋದು ಕೂಡ ಆರೋಪ ಇರ್ತಕ್ಕಂಥದ್ದು. ಎಸ್, ಈಗ ಅವರು ಮುಖ್ಯಮಂತ್ರಿ ಹುದ್ದೆ ರೇಸ್ನಲ್ಲಿ. ಎಸ್, ತೋರಿಸಿ ನಿಮಗೆ ಒಬ್ಬ ದಲಿತ ಶಾಸಕರುಗಳ ಹತ್ತು ಜನ ಶಾಸಕರುಗಳು ಸೇರಿ ಪರಮೇಶ್ವರ್ ಬಗ್ಗೆ ವಾಯ್ಸ್ ಯಾರು ಇವತ್ತು ರೈಸ್ ಮಾಡಲ್ಲ. ಇವತ್ತು ಸತೀಶ್ ಜಾರಕಿಹೊಳಿ ಓಪನ್ ಆಗಿರ್ತಾರೆ, ನನ್ನ ಜೊತೆ ನಲ್ವತ್ತಿದ್ದಾರೆ, ಇರ್ರೆಸ್ಪೆಕ್ಟಬಲ್ ಒಕ್ಕಲಿಗರಿದ್ದಾರೆ ನನ್ನ ಜೊತೆ, ಕುರುಬರಿದ್ದಾರೆ, ದಲಿತರಿದ್ದಾರೆ, ಪರಿಶಿಷ್ಟ ಪಂಗಡದವರಿದ್ದಾರೆ ಅಂತೇಳಿ ಓಪನ್ ಆಗಿ ಅವ್ರು ಹೇಳ್ತಾರೆ. ಆದರೆ ಇವತ್ತು ಯಾವತ್ತಾದರೂ ಅದೇ ಮಹಾದೇವಪ್ಪ ಆಗಲಿ ಅಥವಾ ಪರಮೇಶ್ವರ್ ಜೊತೆ ಐದು ಜನ ದಲಿತ ಶಾಸಕರು ಹೇಳಿ ಈಗ ಅವ್ರಿಗೆ ಏನಾಗಿದೆ, ಒಂದು ವೇಳೆ ಅವಕಾಶಗಳು ಸಿಕ್ಕರೆ, ಈಗಾಗಲೇ ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಜೋರಾದರೆ, ಕೋರ್ಟ್ನಲ್ಲಿ ಮೂಡಾ ಪ್ರಕರಣ ಇರ್ತಕ್ಕ ಒಂದು ಕಡೆ ಸಿ ಬಿ ಐ ಕೊಡಬೇಕಂತೇಳಿ ಈಗ ಮನವಿ ಮಾಡಿರ್ತಕ್ಕಂಥ ಇ ಡಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅಂಥ ಒಂದೇನಾದರೂ ಸಂದಿಗ್ಧ ಸ್ಥಿತಿ ನಿರ್ಮಾಣ ಆದರೆ ಇಂಥ ಅವಕಾಶವನ್ನು ಬಳಸ್ಕೊಳ್ಳಿಕ್ಕೆ ಈಗ ಸತೀಶ್ ಜಾರಕಿಹೊಳಿ ನಂತರದ ಪ್ರಯತ್ನ ಮಾಡ್ತಿರ್ತಕ್ಕಂಥವ್ರು ಅದು ಪರಮೇಶ್ವರ್. ಹಾಗಾಗಿ ಅವರು ಮೊದಲೇ ಹಂತವಾಗಿ ತಮ್ಮ ಸಮುದಾಯದ ಪರಿಶಿಷ್ಟ ಪಂಗಡದ ನಾಯಕರನ್ನು, ಪರಿಶಿಷ್ಟ ಪಂಗಡದ ಶಾಸಕರನ್ನ, ಪಸ್ಟ್ ಪರಿಶಿಷ್ಟ ಪಂಗಡದ ಸಚಿವರನ್ನ, ಮಾಜಿ ಶಾಸಕರನ್ನ ಓಲೈಕೆ ಮಾಡೋ ಮುಖಾಂತರ ತಮ್ಮ ಪರವಾಗಿ ಒಂದು ಧ್ವನಿಯನ್ನು ಏರಿಸಲಿಕ್ಕೆ, ತಮ್ಮ ಪರವಾಗಿ ಒಂದು ಧ್ವನಿ ಇರಲಿ ಅನ್ನೋ ಕಾರಣಕ್ಕಾಗಿ ಈಗ ನಾಳೆ ಡಿನ್ನರನ್ನು ಕರಿತಿರ್ತಕ್ಕಂಥ, ಅದರ ಅದರ ಉದ್ದೇಶ ಬಿಟ್ಟರೆ ಬೇರೆ ಯಾವುದೂ ಕೂಡ ಇಲ್ಲ. ಒಂದು ಸೆಕೆಂಡ್, ಇದು ಎಲ್ಲೊಂದು ಕಡೆ ಪರಮೇಶ್ವರು ಸಿ ಎಂ ಹುದ್ದೆ ಕ್ಲೈಮ್ ಮಾಡ್ಬೋದು, ಸತೀಶ್ ಜಾರಕಿಹೊಳಿ ಕ್ಲೈಮ್ ಮಾಡ್ಬೋದು, ಬೇರೆ ಬೇರೆ ಕ್ಲೈಮ್ ಮಾಡ್ಬೋದು. ಡಿ ಕೆ ಶಿವಕುಮಾರ್ಗೆ ಬಹುಶಃ ಇದು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸ್ಬೋದು. ಯಾಕಂತೇಳಿದ್ರೆ ಡಿ ಕೆ ಶಿವಕುಮಾರ್ ಅವರ ಅಗ್ರೆಸಿವ್ ನೇಚರ್ ಸ್ವತಃ ಪರಮೇಶ್ವರ್ ಕೂಡ ಇಷ್ಟ ಆಗ್ತಿಲ್ಲ. ಯಾಕಂತೇಳಿದ್ರೆ ಬೆಳಗಾವಿ ಪ್ರಕರಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಸಿ ಟಿ ರವಿಯವರು ಅಶ್ಲೀಲವಾಗಿ ನಿಂದಿಸಿದ್ರು ನಿಂದಿಸಿದ್ರು ಅನ್ನೋ ಪ್ರಕರಣದಲ್ಲಿ ಇಡೀ ಪೊಲೀಸ್ ಇಲಾಖೆಯನ್ನು ಹ್ಯಾಂಡಲ್ ಮಾಡಿದಂಥವ್ರು once again D K Shivakumar. ಆಗ ಇದೇ ಹೋಮ್ ಮಿನಿಸ್ಟ್ರು ಅಂದರೆ ಈ ಹೋಮ್ ಮಿನಿಸ್ಟ್ರಿಗೆ ತನ್ನ ಇಲಾಖೆಯ ಅಧಿಕಾರಿಗಳ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ಅವರು ಎಷ್ಟರ ಮಟ್ಟಿಗೆ ತನ್ನ ಇಲಾಖೆಯನ್ನು ಅವ್ರು ಕಂಟ್ರೋಲ್ ತೆಗೆದುಕೊಂಡಿದ್ದಾರೆ ಮತ್ತು ಅವರ ಕಾರ್ಯವೈಖರಿ ಕೂಡ ಇದರಲ್ಲಿ ಕಾಣುತ್ತೆ. ಹಾಗಾಗಿ ಇದು ಒನ್ಸ್ ಅಗೇನ್ ಇವ್ರು ಯಾ ಯಾರೆಲ್ಲ ಈ ಥರ ಮೀಟಿಂಗ್ಗಳು ಮಾಡ್ತಾರೆ ಆ ಮೀಟಿಂಗ್ ಒನ್ಸ್ ಅಗೇನ್ ಪರೋಕ್ಷವಾಗಿ ಸಹಾಯ ಆಗೋದು ಒಂದು ಸಿದ್ದರಾಮಯ್ಯ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಎಲ್ಲೊಂದು ಕಡೆ ಡಿ ಕೆ ಶಿವಕುಮಾರ್ನ ಮಂತ್ರಿ ಮಾ ಸಚಿವ ಸಿ ಎಂ ಮಾಡ್ತೀವಿ ಅಂತ ಹೇಳಿದ್ರೆ ಇಷ್ಟೆಲ್ಲ ಪೈಪೋಟಿದೆ.
ಸಿಎಂ
ಇದ್ದಿದ್ರಲ್ಲಿ ಒಂದು ಒಂದು ಮಾತಿದೆ, ಕುರುಡು ಕಣ್ಣು ಕಣ್ಣಿಗಿಂತಲೂ ಕೂಡ ಮೆಳ್ಳುಗಣ್ಣು ವಾಸಿ ಅನ್ನೋಕ್ಕಿಂತ ಮತ್ತೆ ಸಿದ್ದರಾಮಯ್ಯ ಉಳಿಸ್ಕೊಳ್ಳುವಂಥ ಪ್ಲ್ಯಾನ್ ಪ್ಲ್ಯಾನ್ ಕೂಡ ಇದರ ಹಿಂದೆ ಅಡಗಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಆದರೆ ಇದು ಡಿ ಕೆ ಶಿವಕುಮಾರ್ಗೆ ನೇರವಾಗಿ ಟಕ್ಕರ್ ಕೊಡ್ಲಿಕ್ಕೆ ಮಾಡತಕ್ಕಂಥ ಪ್ರಯತ್ನ. ನೀನು ಮಾತ್ರ ಸಿ ಎಂ ಆಕಾಂಕ್ಷೆ ಅಲ್ಲ, ನಾವು ಕೂಡ ಇದೀವಿ, ನಮ್ಮ ಪರವಾಗಿ ದಲಿತ ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಮಾಜಿ ಶಾಸಕರುಗಳಿದ್ದಾರೆ, ಅನೇಕ ನಾಯಕರುಗಳಿದ್ದಾರೆ ಸಂದೇಶವನ್ನು ಡಿ ಕೆ ಶಿವಕುಮಾರ್ ಮತ್ತು ಹೈಕಮಾಂಡ್ಗೆ ಮತ್ತು ಉಸ್ತುವಾರಿಗೆ ಕಳಿಸುವ ಒಂದು ಇದು ಪ್ರಯತ್ನ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಇಲ್ಲಿ ಪರೋಕ್ಷವಾಗಿ ಸಿ ಎಮ್ಗೂ ಕೂಡ ಇದು ಇದರಿಂದ ಅನುಕೂಲ ಆಗ್ತಿರ್ತಕ್ಕಂಥದ್ದು.
ಓಕೆ,
ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಸಿ ಎಂ ಮಾಡಿ ಅಂಥ ಸ್ಥಿತಿ ನಿರ್ಮಾಣ ಆದರೆ ತಾವು ಕೂಡ ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳುವಂಥದ್ದು ಮತ್ತು ಡಿ ಸಿ ಎಂ ಹುದ್ದೆಯನ್ನು ಪಡೆಯುವ ಒಂದು ಇನ್ನೊಂದು ತಂತ್ರಗಾರಿಕೆಯ ಭಾಗವೂ ಕೂಡ ಹೌದು. ಹಾಗಾಗಿ ಪರಮೇಶ್ವರ್ ಅವರು ಸೀರಿಯಸ್ ಪೊಲಿಟಿಷಿಯನ್ ಅಲ್ಲ, ನಾನು ಹೇಳ್ದಂಗೆ ಸೊಫಿಸ್ಟಿಕೇಟೆಡ್ ಪೊಲಿಟಿಷಿಯನ್, ಏನೋ ವೈಟ್ ಕಲರ್ ಅಂತಾರಲ್ಲ ಆ ಥರ ವೈಟ್ ಕಲರ್ ಪೊಲಿಟಿಷಿಯನ್ನು. ನಿಮಗೆ ಪರಮೇಶ್ವರ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಇದುವರೆಗೆ ಒಂದು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯನ್ನು ನಿರಂತರವಾಗಿ ಎಂಟು ವರ್ಷ ಯಶಸ್ವಿಯಾಗಿ ನಿಭಾಯಿಸ್ತಾರೆ ಅಂತ ಬಿಟ್ಟರೆ ಪರಮೇಶ್ವರ್ ಈ ರಾಜ್ಯದಲ್ಲಿ ಒಂದು ಮೊನಚಾಗತಕ್ಕಂಥ, ಈ ರಾಜ್ಯದಲ್ಲಿ ಒಂದು ಒಳ್ಳೆ ಮಾರ್ಕ್ ಆಗಂತ, ಲ್ಯಾಂಡ್ ಮಾರ್ಕ್ ಆಗ್ತಕ್ಕಂಥ ಯಾವುದೇ ಕೂಡ ಅವರ ಅವರು ಒಂದು ಕೆಲಸವನ್ನು ಮಾಡಲ್ಲ. ಒಳ್ಳೆ ರಾಜಕಾರಣಿ ಅಂತ ಹೇಳ್ತಾರೆ, ಬುದ್ಧಿವಂತ ರಾಜಕಾರಣಿ ಅಂತ ಹೇಳ್ತಾರೆ.
ಫೈನ್,
ಆದರೆ ಜನಸಾಮಾನ್ಯ ರಾಜಕಾರಣಿ ಅಲ್ಲ. ಅವರದೇ ಸಮುದಾಯದವರು ಹೇಳುವ ಪ್ರಕಾರ, ಕಾಂಗ್ರೆಸ್ಸರು ಹೇಳುವ ಪ್ರಕಾರ ದಲಿತರೊಳಗಿನ ಬಲಿತ ರಾಜಕಾರಣಿ ಅಂತ ಇವ್ರನ್ನ ಕರೀತಾರೆ.
ಎಸ್. ಅದು ಹಾ ಇದರಲ್ಲಿ ಈಗ ಒಂದ್ ಕಡೆ ಈಗ ಸಿದ್ದರಾಮಯ್ಯ ಅವರನ್ನು ಉಳಿಸುವಂತಹ ಪ್ರಯತ್ನದ ಜೊತೆ ಜೊತೆಗೇನೆ ಇಲ್ಲಿ ಈಗ ಒಬ್ಬೊಬ್ಬರನ್ನೇ ಇನ್ನು ಮುಂದಿನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಗಮನಿಸ್ತಾ ಇದ್ವಿ, ಡಿನ್ನರ್ ಮೀಟಿಂಗ್ಗಳು ಒಂದೊಂದೊಂದು ಆಗ್ತಾನೆ ಇದೆ, ಕಂಟಿನ್ಯೂ ಆಗುವಂತಹ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆಯಾ ಹೇಗೆ?
ಅದಕ್ಕೂ ಮುಂಚೆ ಈ ಪರಮೇಶ್ವರ್ ಅಷ್ಟೇ ಎಕ್ಸೆಪ್ಷನ್ ಅಲ್ಲ, ಅಂದರೆ ಈ ದಲಿತ ಮತ್ತೊಬ್ಬ ದಲಿತ ನಾಯಕ ಬೆಳೆಸಿಲ್ಲ ಅಂತ ನೀವು ಯಾವುದೇ ಪಕ್ಷಕ್ಕೆ ಹೋಗಿ ಒಬ್ಬ ಲಿಂಗಾಯತ ನಾಯಕ ಮತ್ತೊಬ್ಬ ಲಿಂಗಾಯತ ನಾಯಕರನ್ನ ಬೆಳೆಸಿಲ್ಲ, ಒಬ್ಬ ವಾಲ್ಮೀಕಿ ನಾಯಕ ಮತ್ತೊಬ್ಬ ವಾಲ್ಮೀಕಿ ನಾಯಕರನ್ನ ಬೆಳೆಸಿಲ್ಲ.
ಹ್ಮ್ ಎಂ
ಅವರ ಒಳಮನೆಯ, ಅವರ ನಡುಮನೆಯ, ಅವರ ಮನೆ ಮಕ್ಕಳೇ ಆಗುವಂಥ ಒಂದು ಪರಂಪರೆ ಎಲ್ಲ ಪಕ್ಷದಲ್ಲೂ ಎಲ್ಲ ನಾಯಕರುಗಳು ಇದೆ. ಅದು ಪರಮೇಶ್ವರ್ ಇರ್ಬೋದು ಅಥವಾ ಖರ್ಗೆ ಅವರು ಇರ್ಬೋದು. ಖರ್ಗೆ ಅವರು ಎಷ್ಟು ಜನ ಲೀಡರ್ಸನ್ನು ಬೆಳೆಸಿದ್ರು ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ. ಇನ್ನು ಅದಕ್ಕೆ ಪೂರಕವಾಗಿ ಈಗ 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 ಆಗಿರುವಂಥ ವಾತಾವರಣ ಏನಿದೆ, ನೀವು ಕೇಳಿದಂಥ ಸಂದರ್ಭದಲ್ಲಿ ಇವರು ಒಬ್ಬರೇ ಅಲ್ಲ, ಈಗ ಹತ್ತಾರು ಮಂದಿ ಕ್ಲೇಮ್ಗಳನ್ನು ಮಾಡ್ತಾರೆ. ಅದನ್ನೇ ಈಗ ಡಿ ಕೆ ಸುರೇಶ್ ಅವರು ಕೂಡ ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಹೇಳಿರುವಂಥದ್ದು. ಸತೀಶ್ ಜಾರಕಿಹೊಳಿ ಅವರು ಒಬ್ಬರೇ ಅಷ್ಟೇ ಅಲ್ಲ, ಅವರು ನಾ ನಾನೇ ಆಗ್ತೀನಿ ಅಂತ ಹೇಳಿಲ್ಲ, ನಾನು ಒಬ್ಬ ಆಕಾಂಕ್ಷಿ ಅಂತ ಹೇಳಿದ್ರೆ ಅಂತ ಹತ್ತಾರು ಆಕಾಂಕ್ಷಿಗಳು ಇದ್ದೇ ಇರ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳೋ ಮೂಲಕ ಅವರು ಕೂಡ ಟಾಂಗ್ ಕೊಟ್ಟಿರ್ತಾರೆ. ಮತ್ತು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಈ ಸಲ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯ ಅನ್ನೋ ದೈತ್ಯ ಶಕ್ತಿ ಅಹಿಂದ ವರ್ಗದ ಮುಖವಾಣಿಯಾಗಿ ಪಕ್ಷದ ಒಂದು ಪ್ರಬಲ ಮಾಸ್ ಲೀಡರ್ ಆಗಿರೋದ್ರಿಂದ ಅವರನ್ನು ಪಕ್ಕಕ್ಕೆ ಸರಿಸಿದ್ರೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಈಗಾಗಲೇ ಪಟೇಲ್ ಹೇಳಿದಂಥ ಪಕ್ಕಕ್ಕೆ ಸರಿಸಿದಂಥ ಸಂದರ್ಭದಲ್ಲಿ ಹತ್ತಾರು ಸವಾಲುಗಳು ಈಗ ಇರುವಂಥದ್ದು. ಡಿ ಕೆ ಶಿವಕುಮಾರ್ ಒಂದು ಸವಾಲು, ಆ ಒಂದು ಸವಾಲನ್ನು ನೀವು ನಿಭಾಯಿಸಿಕೊಳ್ಳಿ ಅನ್ನುವಂಥ ಒಂದು ಮೆಸೇಜನ್ನು ಹೈಕಮಾಂಡ್ಗೆ ಕೊಡಲಾಗಿದೆ. ಅದರ ಜೊತೆಗೆ ಇಪ್ಪತ್ತೆಂಟಕ್ಕೆ ಆ ಹತ್ತು ಸವಾಲುಗಳು ಇಪ್ಪತ್ತು ಆಗ್ಬೋದು ಮತ್ತು ದೊಡ್ಡ ಮಟ್ಟದ ತೊಂದರೆ ಖಂಡಿತ ಡಿ ಕೆ ಶಿವಕುಮಾರ್ ಇದೆ ಅನ್ನುವಂಥ ಒಂದು ಎಲ್ಲ ಒಂದು ಟ್ರೇಲರ್ ಇವಾಗ ಕಾಣಿಸ್ತಾ ಇದೆ. ಮೂವಿ ಇನ್ನೂ ಕಾಂಗ್ರೆಸ್ನಲ್ಲಿ ಪಿಕ್ಚರ್ ಇನ್ನೂ ಅಭಿ ಬಾಕಿ ಹೇ ನವಿತಾ.
ಅಂದ್ರೆ ಅದರಲ್ಲಿ ಈಗ ಪಟೇಲ್ರೆ, ಈಗ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಗಮನಿಸೋದಾದ್ರೆ ಅಂದ್ರೆ ಡಿ ಕೆ ಶಿಯೇ ಇದನ್ನ ಈ ರೀತಿಯಾಗಿ ಮಾಡಿಸಿದ್ರು ಅನ್ನುವಂಥ ಆರೋಪ ಕೂಡ ಇತ್ತು. ಆದ್ರೆ ಯಾವುದೇ ಕಾರಣಕ್ಕೂ ನಾನು ಅವರ ಜೊತೆಗೇನೆ ಇರ್ತೀನಿ ಅನ್ನೋದ್ರ ಮೂಲಕ ಮತ್ತೊಂದು ಕಡೆ ಒಂದು ರೀತಿಯ ಅನುಕಂಪದ ವಿಚಾರಗಳು ಅವರ ಕಡೆ ಬರುವಂತಹ ಪ್ರಯತ್ನಗಳು ಆಯ್ತಾ ಹೇಗೆ?
ನಿಮಗೆ ಮೂಡ ವಿಚಾರದಲ್ಲಿ ಕಾಂಗ್ರೆಸ್ಗಿಂತಲೂ ನೇರವಾಗಿ ಭಾರತೀಯ ಜನತಾ ಪಕ್ಷ ನಾಯಕರ ಆರೋಪವನ್ನು ಮಾಡಿರುವಂಥದ್ದು. ಯತ್ನಾಳ್ ಅವರು ಗಂಭೀರವಾಗಿ ಆರೋಪ ಮಾಡಿದರೆ ಡಿ ಕೆ ಶಿವಕುಮಾರ್ ಮತ್ತು ವಿಜೇಂದ್ರ ಹೊಂದಾಣಿಕೆ ಪಾಲಿಟಿಕ್ಸ್ ಭಾಗವಾಗಿ ಮೂಡ ವಿಚಾರ ಎತ್ತಿದೆ. ಅಲ್ಲಿ D K Shivakumar C M ಆಗಲಿಕ್ಕೆ ವಿಜೇಂದ್ರ ಅವರು ಈ ರೀತಿ ಮೂಡ ಪಾದಯಾತ್ರೆ ಮುಖಾಂತರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಕೂಡ ಪರೋಕ್ಷವಾಗಿ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಮೂಡ ರಾಮನಗರ ಎಂಟ್ರಿ ಆದ ತಕ್ಷಣ ಅದು D K C versus H D K ಅಂತೇಳಿ ಅಲ್ಲಿ ಮೂಡ ಪರಿವರ್ತನೆ ಆಯಿತು. ನಿಮಗೆ ಮೈಸೂರಿನಲ್ಲಿ ಅಂಥ ದೊಡ್ಡ ಮಟ್ಟದ ಪರಿಣಾಮಕಾರಿಯಾಗಿ ಅವರ ಪಾದಯಾತ್ರೆ ನೋಡಿದ್ರೆ ಮಿನಿಮಮ್ ಇಪ್ಪತ್ತೈದರಿಂದ ಐವತ್ತು ಸಾವಿರ ಜನ ಸೇರ್ತಾರೆ ಅಂತಿದ್ರು, ಅಂಥ ಒಂದು ಸಕ್ಸಸ್ಸು ಆಗಲಿಲ್ಲ. ಎಲ್ಲ ಒಂದು ಕಡೆ ಇವರಿಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಅಂತ ಹೇಳ್ತಾರೆ, ಒಳ ಒಪ್ಪಂದ ಇದೆ ಅಂತ ಹೇಳ್ತಾರೆ. ನಾನು ಸಿ ಎಮ್ ಆಗಲಿ ನೆಕ್ಸ್ಟ್ ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋದು ಗಂಭೀರ ಆರೋಪ ಇರ್ತಕ್ಕಂಥ. ಇದೇ ಪ್ರಕರಣವನ್ನು ಸ್ವತಃ ಮುಖ್ಯಮಂತ್ರಿಗಳು ಕೂಡ ತಮ್ಮ ಆಪ್ತರ ಮುಖಾಂತರ ತಾವು ಕೂಡ ಹೈಕಮಾಂಡ್ಗೆ ಪರೋಕ್ಷವಾಗಿ ಇಡೀ ಮೂಡ ಪ್ರಕರಣದ ಅಷ್ಟು ಡಾಕ್ಯುಮೆಂಟ್ಸನ್ನು ವಿಪಕ್ಷಗಳಿಗೆ ಕೊಟ್ಟಂಥವ್ರು ಯಾರು ಅನ್ನೋದನ್ನು ಈಗಾಗಲೇ ಹೇಳಿರ್ತಕ್ಕಂಥದ್ದು. ಮತ್ತು ಅದನ್ನು ಬಹಿರಂಗವಾಗಿ ಸಿದ್ದರಾಮಯ್ಯ ಹೇಳೋಕ್ಕಾಗಲ್ಲ, ಮತ್ತು ಡಿ ಕೆ ಶಿವಕುಮಾರ್ ಕೂಡ ಬಹಿರಂಗವಾಗಿ ನಾನು ಕೊಟ್ಟೆ ಅಂತ ಹೇಳ್ಕೊಳಕ್ಕಾಗಲ್ಲ, ಅವರು ನಾನು ಸಪೋರ್ಟ್ ಇದ್ದೀನಿ ಅಂತಲೇ ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ಸ್ಥಿತಿ ಆಗಿರ್ತದೆ. ಸದ್ಯ ಡಿ ಕೆ ಶಿವಕುಮಾರ್ ಅವರ ಅತಿಯಾದ ವೇಗಕ್ಕೆ ಇವೆಲ್ಲವೂ ಕೂಡ ಸ್ಪೀಡ್ ಬ್ರೇಕರ್, ಯಾವುದು ಪರಮೇಶ್ವರ್ ಇರ್ಬೋದು, ಸತೀಶ್ ಇರ್ಬೋದು, ರಾಜಣ್ಣ ಇರ್ಬೋದು, ಇವರೆಲ್ಲ ಸದ್ಯದ ಮಟ್ಟಿಗೆ
B Patil
ಇದೆಲ್ಲ ಇದೆಲ್ಲವನ್ನು ಕೂಡ ಗಮನಿಸ್ತಲೇ ಡಿ ಕೆ ಶಿವಕುಮಾರ್ ಇನ್ನೂ ದೆಹಲಿಯಲ್ಲೇ ಉಳಿದಿದ್ದಾರೆ.
ಸ್ಪೀಡ್ ಬ್ರೇಕರ್ ಅಂತ ಹೇಳ್ಬೋದು.
ಕೆ ಸಿ ವೇಣುಗೋಪಾಲ್ನ ಮೀಟ್ ಮಾಡುವಂಥದ್ದು, ಸು ಸುರ್ಜೇವಾಲಾ ಅವ್ರನ್ನ ಮೀಟ್ ಮಾಡುವಂಥದ್ದು ಮತ್ತು ಸಾಧ್ಯ ಆದರೆ ಮತ್ತಷ್ಟು ಹಿರಿಯ ನಾಯಕರುಗಳನ್ನು ಖರ್ಗೆ ಭೇಟಿಗೂ ಕೂಡ ಅವಕಾಶ ಕೇಳಿದ್ದಾರೆ ಅನ್ನುವಂಥದ್ದು ಅವರ ಎಲ್ಲ ಪ್ರಯತ್ನವನ್ನು ಕೂಡ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಕಾಂಗ್ರೆಸ್ನ ಸಂಸ್ಕೃತಿ ಗೊತ್ತಿರೋದ್ರಿಂದ ಹೈಕಮಾಂಡ್ ಹೇಳಿದಂಥ ಸಂದರ್ಭದಲ್ಲಿ ಇವರು ತುಟುಕ್ ಪಿಟುಕನ್ನೆಲ್ಲ ಸುಮ್ಮನಿರ್ತಾರೆ ಅಂತ. ಆದರೆ ಈ ಸಲದ ವ್ಯತಿರಿಕ್ತ ಪರಿಣಾಮ ಹೇಗಿದೆ ಅಂದರೆ ಯಾರೇ ಹೇಳಿದ್ರು ಕೂಡ ಪಕ್ಷದ ಬೇರು ಮಟ್ಟದ ಒಂದು ಕಾರ್ಯಕರ್ತರ ಶಕ್ತಿ ಇರುವಂಥದ್ದು ಇಲ್ಲಿನ ಸ್ಥಳೀಯ ಮಟ್ಟದ ಪ್ರಾದೇಶಿಕ ಸಮುದಾಯ ಜಾತಿವಾರು ನಾಯಕರುಗಳಿಗೆ, ಹಾಗಾಗಿ ನಮ್ಮನ್ನು ಇಗ್ನೋರ್ ಮಾಡಬೇಡಿ ಅನ್ನುವಂಥ ಒಂದು ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ.
ನಿಮಗೆ ಡಿ ಕೆ ಶಿವಕುಮಾರ್ ಪ್ರಧಾನಿ ನರೇಂದ್ರ ಮೋದಿಯವ್ರನ್ನ ಭೇಟಿಯಾಗಿದ್ದು ಕೂಡ ಹೈಕಮಾಂಡ್ ಕೆಂಗಣ್ಣು ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಇವರೇನೋ ಮೆಸೇಜ್ ಬೇರೆ ರೀತಿ ಪಾಸ್ ಮಾಡೋಕ್ಕೆ ಹೋದ್ರು ಅಂದರೆ ಸ್ವತಃ ರಾಹುಲ್ ಗಾಂಧಿ ಅವ್ರ ಮೇಲೆ ಒಂದಷ್ಟು ಮುನ್ಸ್ಕೊಂಡಿರ್ತಕ್ಕಂಥದ್ದು.
okay
ಹಾಗಾಗಿ ಅದನ್ನು ಪ್ಯಾಚಪ್ ಮಾಡೋಕ್ಕೆ ಇವರು ಅಮೇರಿಕ ಕುಟುಂಬ ಸಮೇತ ಹೋಗಿ ಅಲ್ಲೊಂದು ಆರ್ತಿ ಕೃಷ್ಣ ಅವರ ಸಹಾಯ ಪಡೆದು, ಶ್ಯಾಮ್ ಪಿತ್ರೋಡವರ ಸಹಾಯ ಪಡೆದು ಒಂದು ಹೋಟೆಲ್ನಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗುವಂಥದ್ದು, ಮನವೊಲಿಕೆ ಮಾಡುವಂಥದ್ದು. ಇವತ್ತು ಕೂಡ ಇವರ ಅವತ್ತಿನ ಭೇಟಿ ನಾನಾ ಅರ್ಥವನ್ನು ಕೊಡ್ತು. ಅದು ಕೂಡ ಕೆಂಗಣ್ಣಿಗೆ ಅವರು ಗುರಿಯಾಗಿರ್ತಕ್ಕಂಥ ಎಲ್ಲರಿಗೂ ಸಮಾಧಾನ ಪಡಿಸಿ ಅವರು ಹುದ್ದೆಯನ್ನು ಪಡಿಬೇಕಾದ್ರೆ ಡಿ ಕೆ ಶಿವಕುಮಾರ್ ಇದು
fine
ಸುಲಭ ಅಂತೂ ಇಲ್ಲ.
ಅಷ್ಟು ಸುಲಭದ ಮಾತಲ್ಲ.
okay.